ಹಾಯ್, Kannada Veda ಯೂಟ್ಯೂಬ್ ಚಾನಲ್ಗೆ ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಸ್ವಾಗತ ಅಂತ ಹೇಳ್ತಾ, ಸಾಕಷ್ಟು ವಿದ್ಯಾರ್ಥಿ ವಿದ್ಯಾರ್ಥಿನಿಯರುಗಳಿಗೆ ಒಂದು ಸ್ಟಾರ್ ಮಾರ್ಕ್ಸ್ಗಳದ್ದೇ ಒಂದು ಪ್ರಾಬ್ಲಮ್ ಆಗಿರುವಂಥದ್ದು. ಲಿಸ್ಟಲ್ಲಿ ನೇಮ್ ಅಂತೂ ಬಂದಿರುತ್ತೆ ಕೆಲವರಿಗೆ. ನೇಮ್ ಬರ್ದಿರುವಂಥ ವಿದ್ಯಾರ್ಥಿಗಳಿಗೆ ಹೋಲಿಸ್ಕೊಂಡ್ರೆ ನೇಮ್ ಬಂದಿರುವಂಥ ವಿದ್ಯಾರ್ಥಿಗಳ ಸಂಖ್ಯೆ ಹೆಚ್ಚಿರುತ್ತೆ. ಆದರೆ ಅವರಿಗೆ ಕಾಲೇಜ್ ಅಲಾಟ್ ಆಗಿರೋದಿಲ್ಲ ಬಿ ಎಡ್ನ ಕಾಲೇಜ್ ಸೆಲೆಕ್ಷನ್ ಲಿಸ್ಟ್ಗಳಲ್ಲಿ. ಫಸ್ಟ್ ರೌಂಡಿಂದ ಫೋರ್ತ್ ರೌಂಡ್ ತನಕ Star Mark ಬಂದಿರುವಂಥ ವಿದ್ಯಾರ್ಥಿಗಳಿದ್ದಾರೆ, ಅಥವಾ 2 ಬಾರಿ Star Mark ಬಂದಿರೋರು ಇರ್ತೀರಾ, ಅಥವಾ 3 ಬಾರಿ ಸ್ಟಾರ್ ಮಾರ್ಕ್ ಅಥವಾ ಸ್ಟಾರ್ ಮಾರ್ಕ್ಗಳೇ ಬರ್ತಿರೋ ಇರ್ತಾರೆ, ಅದರ ಕೊನೆ ರೌಂಡಲ್ಲಿ Star Mark ಬಂದಿರೋ ಇರ್ತಾರೆ. ಈ ಒಂದು ಸ್ಟಾರ್ ಮಾರ್ಕ್ಗಳು ನಮಗೆ ಯಾಕೆ ಬರ್ತಿದೆ ಅಂತ ಸಾಕಷ್ಟು ಜನ ವಿದ್ಯಾರ್ಥಿಗಳಿಗೆ ಡೌಟ್ ಇರುವಂಥದ್ದು. ಏನು ಕಾರಣಕ್ಕೆ ವಿದ್ಯಾರ್ಥಿಗಳಿಗೆ Star Mark ಬರ್ತಿದೆ, ಆಪ್ಷನ್ ಎಂಟ್ರಿನ ಯಾವ ಥರ ಮಾಡಿದ್ರೆ ಸ್ಟಾರ್ ಮಾರ್ಕಿಂದ ವಿದ್ಯಾರ್ಥಿಗಳು ತಪ್ಪಿಸ್ಕೋಬೋದು. ಈ ಬಾರಿನೂ ಕೂಡ ವಿದ್ಯಾರ್ಥಿಗಳು ಈ ತಪ್ಪನ್ನು ಏನಾದ್ರು ನೀವು ಮಾಡಿಕೊಂಡ್ರೆ ಮತ್ತೆ Star Mark ಫಿಕ್ಸ್ ಅಂತ ಹೇಳ್ಬೋದಾಗಿರುವಂಥದ್ದು 5ನೇ ರೌಂಡ್ ಕಾಲೇಜ್ ಸೆಲೆಕ್ಷನ್ ಲಿಸ್ಟಲ್ಲೂ ಕೂಡ. B.Ed 5th ರೌಂಡಲ್ಲಿ Star Mark ನಿಮಗೆ ಬರಬಾರ್ದು ಅಂದರೆ ಏನು ಮಾಡಬೇಕು ವಿದ್ಯಾರ್ಥಿಗಳು ಅನ್ನೋದ್ರ ಕುರಿತು ವಿಡಿಯೋದಲ್ಲಿ ಮಾಹಿತಿನ ಕೊಡ್ತಾ ಇರುವಂಥದ್ದು. ಹೆಚ್ಚಿಗೆ B.Ed ಕುರಿತು ಅಪ್ಡೇಟ್ಸ್, ಇನ್ಫಾರ್ಮೇಷನ್, ಮಾಹಿತಿಗಳನ್ನು ತಿಳ್ಕೊಳ್ಳೋದಕ್ಕೆ Kannada Veda ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಆಗಿ ಬೆಲ್ ಐಕನ್ ಕ್ಲಿಕ್ ಮಾಡಿ ಇಟ್ಕೊಂಡಿರಿ. ಶಿಕ್ಷಣಕ್ಕೆ ಸಂಬಂಧಪಟ್ಟಂತೆ ಎಲ್ಲ ಸುದ್ದಿಗಳು Kannada Veda ಯೂಟ್ಯೂಬ್ ಚಾನಲ್ ಸಿಗ್ತಾ ಇರುತ್ತೆ. ಅದಕ್ಕೆ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಆಗಿ ಬೆಲ್ ಐಕನ್ ಕ್ಲಿಕ್ ಮಾಡಿ ಅಂತ ಹೇಳ್ತಾ ವಿಡಿಯೋ ಕಡೆಗೆ ಬರೋಣ. ನಿಮ್ಮೆಲ್ಲ ಸ್ನೇಹಿತರಿಗೆ ಅಂತೂ ಮರೀದೆ ವಿಡಿಯೋ ಶೇರ್ ಮಾಡಿ, ಆ ವಿದ್ಯಾರ್ಥಿಗಳಿಗೆ ವಿಡಿಯೋ ಸಹಾಯ ಆಗಬಹುದು ಅಂತ ಹೇಳ್ತಾ ವಿಡಿಯೋ ಇಷ್ಟ ಆಗೇ ಆಗುತ್ತೆ. ಒಂದು ಲೈಕ್ ಮಾಡೋದ್ರ ಮುಖಾಂತರ ವಿಡಿಯೋ ನೋಡಿ. ನಾವು ವಿಡಿಯೋ ಮಾಡ್ತಾನೆ ಇದೀವಿ. ನಿಮಗೆ ವಿಡಿಯೋ ಇಷ್ಟ ಆಗ್ತಿದೆಯಲ್ವ ಅಂತಾನೆ ಗೊತ್ತಾಗ್ತಿಲ್ಲ. ನಮಗೆ ಲೈಕ್ ಕೊಟ್ಟರೆ ಇಷ್ಟು ಜನಕ್ಕೆ ಇಷ್ಟ ಆಗ್ತಿದೆ ಅಂತ ನಮ್ಗೆ ಗೊತ್ತಾಗುತ್ತೆ. ವ್ಯೂಸ್ ಬರೋದ್ರಲ್ಲಿ 10% ಅಂದರೆ 10 ಜನ ನೋಡೋದ್ರಲ್ಲಿ ಒಬ್ಬರಾದ್ರು ಲೈಕ್ ಮಾಡ್ತೀರಾ ಒಂದು ಇಲ್ಲ ಅಂತ ಅನಿಸ್ತಿರುವಂಥದ್ದು. ಒಟ್ಟಿನಲ್ಲಿ ಈ ವಿಡಿಯೋ ಡಿಸ್ಕ್ರಿಪ್ಷನ್ ಸ್ಟಾಮ್ ಲಿಂಕ್ ಇರುವಂಥದ್ದು. ನಿಮ್ದರ ಪ್ರಶ್ನೆ ಡೌಟ್ ಡೈರೆಕ್ಟಾಗಿ ನಮ್ಮ ಜೊತೆ ಮೆಸೇಜ್ ಮಾಡೋ ಮೂಲಕ ತಮ್ಮ ಪ್ರಶ್ನೆಗಳು ಉತ್ತರ ಪಡ್ಕೋಬೋದು. ಟೆಲಿಗ್ರಾಮ್ ಚಾನಲ್ ಲಿಂಕ್ ಕೂಡ ಇರೋ ಡಿಸ್ಕ್ರಿಪ್ಷನ್ ಇರುತ್ತೆ, ಅಲ್ಲಿ ಕೂಡ ಅಪ್ಡೇಟ್ಸ್, ಇನ್ಫಾರ್ಮೇಷನ್, ಮಾಹಿತಿ, ನೋಟಿಫಿಕೇಶನ್, PDFs ಎಲ್ಲ ವೀಕ್ಷಣೆ ಮಾಡ್ತಿರ್ಬೋದು ಅಂತ ಹೇಳ್ತಾ ವಿಡಿಯೋ ಕಡೆಗೆ ಬಂದ್ಬಿಡೋಣ ವಿದ್ಯಾರ್ಥಿಗಳೇ. B.Ed 5th ರೌಂಡಲ್ಲಿ ವಿದ್ಯಾರ್ಥಿಗಳಿಗೆ Star Mark ಬರಬಾರ್ದು ಅಂದ್ರೆ ಏನು ಮಾಡಬೇಕು ಅಂದರೆ, ಮೇಯ್ನಾಗಿ ವಿದ್ಯಾರ್ಥಿಗಳಿಗೆ ಪ್ರತಿ ರೌಂಡಲ್ಲಿ ಕೂಡ ಸ್ಟಾರ್ ಮಾರ್ಕು ಯಾಕೆ ಬರುತ್ತೆ, ಅಂದರೆ ವಿದ್ಯಾರ್ಥಿಗಳಿಗೆ Star Mark ಏನು ಕಾರಣಕ್ಕೆ ಇಲಾಖೆಯವ್ರು ಕೊಡ್ತಾರೆ ಇದ್ರ ಬಗ್ಗೆ ತಿಳಿಸುವಂಥದ್ದಾದರೆ, ವಿದ್ಯಾರ್ಥಿಗಳಿಗೆ ಎಕ್ಸ್ಪ್ಲೈನ್ ಮಾಡ್ತೀನಿ, ಒಂದು ಎಕ್ಸಾಂಪಲ್ ಕೊಡ್ತೇನೆ. ಈಗ ನಾನೊಬ್ಬ ವಿದ್ಯಾರ್ಥಿ, ನಾನು ಅಪ್ಲಿಕೇಶನ್ ಹಾಕಿದ್ದೀನಿ ಅಂತ ತಿಳ್ಕೊಳ್ಳಿ. ನಾನು ಒಂದು 10 ಕಾಲೇಜ್ ಅಪ್ಲಿಕೇಶನ್ ಹಾಕಿರ್ತೇನೆ. ನನಗೆ ಪರ್ಸೆಂಟೇಜ್ 75% ಇದೆ ಅನ್ಕೊಳ್ಳಿ. ನಾನು 75% ಇರುವಂಥ ಎಕ್ಸಾಂಪಲ್ ಕೊಡ್ತಿರೋದು, ನೀವು ಏನು ಬೇಕಾದ್ರೆ ಥಿಂಕ್ ಮಾಡ್ಕೊಳ್ಳಿ ನಿಮ್ಮ ಎಕ್ಸಾಂಪಲ್ ಅನುಗುಣವಾಗಿ. ಒಟ್ಟಿನಲ್ಲಿ ನಂದು 75% ಇದೆ, ನಾನು 10 ಕಾಲೇಜಿಗೆ ಅಪ್ಲಿಕೇಶನ್ ಹಾಕಿದ್ದೀನಿ ಅನ್ಕೊಳ್ಳಿ. ನಂದು ಇವಾಗ ಕ್ಯಾಟಗರಿ ಕಟ್ ಆಫ್, ಅದು GM cut off ಅವರು ರಿಲೀಸ್ ಮಾಡಿದ್ರು ಕೂಡ ನಂದು ಎಲಿಜಿಬಲ್ ಇರುತ್ತೆ ಅನ್ಕೊಳ್ಳಿ. ಇವಾಗ GM cut off 74 ಈ ಥರ ನಿಂತಿರುತ್ತೆ, ಅಥವಾ ನಮ್ಮದು ಬೇರೆ ಒಂದು ಕ್ಯಾಟಗರಿ ಕಟ್ ಆಫ್ ಕೂಡ 72, 71 ಈ ಥರ ನಿಂತಿರುತ್ತೆ ಅನ್ಕೊಳ್ಳಿ ಉದಾಹರಣೆಗೆ. ನಾನು ಎಲಿಜಿಬಲ್ ಇರ್ತೀನಿ. ಲಿಸ್ಟಲ್ಲಿ ನನ್ನ ಹೆಸರು ಕೊಡಬೇಕಿರುತ್ತೆ ಅಂದರೆ ಕಟ್ ಆಫ್ಗಿನ ಜಾಸ್ತಿ ಪರ್ಸೆಂಟ್ ಇರುವಂಥ ಎಲ್ಲ ವಿದ್ಯಾರ್ಥಿಗಳಿಗೆ ಲಿಸ್ಟಲ್ಲಿ ಹೆಸರು ಕೊಟ್ಟೇ ಕೊಡ್ತಾರೆ. ಲಿಸ್ಟಲ್ಲಿ ಹೆಸರು ಕೊಡ್ತಾರೆ, ಬಟ್ ಕಾಲೇಜ್ ಅಲರ್ಟ್ ಆಗುತ್ತಾ? ಇದ್ರ ಬೇಸ್ ಮೇಲೆ ವಿದ್ಯಾರ್ಥಿಗಳು ಹೋಗುವಂಥದ್ದು. ಕಾಲೇಜ್ ಅಲರ್ಟ್ ಆಗೋದಿಲ್ಲ, Star Mark ಬರುತ್ತೆ. Star Mark ಯಾಕೆ ಬರುತ್ತೆ ಅಂದರೆ ನೀವು ಕೊಟ್ಟಿರೋಂಥ, ಈಗ ನಾನು ಅದು 75% ಇರುತ್ತೆ, ನಾನು 10 ಕಾಲೇಜ್ ಕೊಟ್ಟಿರ್ತೀನಿ. ಆ 10 ಕಾಲೇಜಲ್ಲಿ ವಿದ್ಯಾರ್ಥಿಗಳಿಗೆ ಕೆಲವು ಕಡಿಮೆ ಸೀಟ್ಸ್ ಇದೆ ಅನ್ಕೊಳ್ಳಿ. ಆ ಒಂದು ಕಡಿಮೆ ಸೀಟ್ಸ್ 2, 3, 4, 5 ಸೀಟ್ ಇದೆ ಅನ್ಕೊಳ್ಳಿ. ನಂದು 75 ಇದೆ. 75ಕ್ಕಿಂತ ಹೆಚ್ಚಿಗೆ ಇರುವಂಥ ಪರ್ಸೆಂಟ್ ಇರುವಂಥ ವಿದ್ಯಾರ್ಥಿಗಳು ನಾನು ಹಾಕಿರುವಂಥ 10 ಕಾಲೇಜುಗಳಿಗೆ ಅಪ್ಲಿಕೇಶನ್ ಹಾಕಿದ್ರೆ, ಹೆಚ್ಚಿಗೆ ವಿದ್ಯಾರ್ಥಿಗಳಿಗೆ ಕಾಲೇಜಿಗೆ ಅಪ್ಲಿಕೇಶನ್ ಹಾಕಿದ್ರೆ 76, 78, 80% ಇರುವಂಥ ವಿದ್ಯಾರ್ಥಿಗಳು ಆ ಕಾಲೇಜಿಗೆ ಅಪ್ಲಿಕೇಶನ್ ಹಾಕಿದಂಥ ಸಂದರ್ಭದಲ್ಲಿ ಮಾರ್ಕ್ಸ್ ಪರ್ಸೆಂಟೇಜ್ ಜಾಸ್ತಿ ಇರೋದ್ರಿಂದ ಆ ವಿದ್ಯಾರ್ಥಿಗಳಿಗೆ ಸೀಟ್ ಹೋಗುತ್ತೆ. ಬಟ್ ನಂದು ಪರ್ಸೆಂಟೇಜ್ ಜಾಸ್ತಿ ಇರೋದ್ರಿಂದ ಲಿಸ್ಟಲ್ಲಿ ನನ್ನ ನೇಮ್ ಕೊಡಲೇಬೇಕು. ಈ ರೀಸನಿಂದ ಈ ವಿದ್ಯಾರ್ಥಿ ಆಯ್ಕೆ ಮಾಡ್ಕೊಂಡಂಥ ಕಾಲೇಜ್ಗಳಲ್ಲಿ ಈ ವಿದ್ಯಾರ್ಥಿಗೆ ಸೀಟ್ ಇಲ್ಲ, ಇವನ ಪರ್ಸೆಂಟೇಜ್ಗೆ ಸೀಟ್ ಇಲ್ಲ ಅನ್ನೋ ರೀಸನಿಂದ ಸ್ಟಾರ್ ಮಾರ್ಕನ್ನು ಕೊಡ್ತಾರೆ. ಅರ್ಥ ಆಗಿದೆ ಅನ್ಕೊಂಡಿದ್ದೀನಿ. ಸ್ಟಾರ್ ಮಾರ್ಕ್ ವಿದ್ಯಾರ್ಥಿಗಳಿಗೆ ಬರೋ ರೀಸನ್ ಅಂದರೆ ನೀವು ನೋಡಿದಾಗ ಸೀಟ್ ಇರುತ್ತೆ, ನೀವು ಆಯ್ಕೆ ಮಾಡಿರ್ತೀರ, ಅಲ್ಲಿ ಸೀಟ್ ಇದೆ ನನಗೆ ಸಿಗುತ್ತೆ ಅಂದ್ಬಿಟ್ಟು. ಬಟ್ ನಿಮ್ಮ ಪರ್ಸೆಂಟೇಜಸ್ ಜಾಸ್ತಿ ಇರೋದ್ರಿಂದ ನಿಮಗೆ ಲಿಸ್ಟಲ್ಲಿ ಹೆಸರು ಕೊಡ್ತಾರೆ. ಬಟ್ ನಿಮಗೇನ ಜಾಸ್ತಿ ಪರ್ಸೆಂಟ್ ಇರುವಂಥ ವಿದ್ಯಾರ್ಥಿ ಅಲ್ಲಿ ಆ ಕಾಲೇಜಿನ ಆಯ್ಕೆ ಮಾಡ್ಕೊಂಡಿದ್ದಾಗ ಆ ವಿದ್ಯಾರ್ಥಿಗೆ ಸೀಟ್ ಹೋಗುತ್ತೆ, ನಿಮಗೆ ಸ್ಟಾರ್ ಮಾರ್ಕ್ ಕೊಡ್ತಾರೆ. ನೀವು ಎಲಿಜಿಬಲ್ ಇರೋದ್ರಿಂದ ಲಿಸ್ಟಲ್ಲಿ ಹೆಸರು ಕೊಡ್ತಾರೆ, ಸ್ಟಾರ್ ಬರುತ್ತೆ. ಸೊ ಸ್ಟಾರ್ ಬರೋದ್ರಿಂದ ಯಾವ ಥರ ತಪ್ಪಿಸ್ಕೋಬೇಕು, ಹೇಗೆ, ಇದ್ರ ಬಗ್ಗೆ ತಿಳಿಸುವಂಥದ್ದು ವಿದ್ಯಾರ್ಥಿಗಳಿಗೆ. ಸಾಕಷ್ಟು ಜನ ವಿದ್ಯಾರ್ಥಿಗಳು ಮಾಡೋ ತಪ್ಪೇನಂದ್ರೆ ಆಪ್ಷನ್ ಎಂಟ್ರಿ ತಪ್ಪು ಮಾಡ್ತೀರಾ. ಸೊ ಆಪ್ಷನ್ ಎಂಟ್ರಿ ಯಾವ ಥರ ಮಾಡಬೇಕು ಅಂತ ಸಾಕಷ್ಟು ವೀಡಿಯೋಸ್ನ ನಾವು ಮಾಡ್ತಾನೆ, ಮಾಹಿತಿನ ಕೊಡ್ತಾನೆ ಇದೀವಿ. ಆದರೂ ಕೂಡ ಕೆಲವು ವಿದ್ಯಾರ್ಥಿಗಳಂತೂ ಆ ತಮ್ಮ ತಪ್ಪುಗಳನ್ನ ನಾವು ವಿಡಿಯೋ ಮಾಡೋದ್ರ ಮುಖಾಂತರ ತಿದ್ಕೊಂಡು ಸೀಟನ್ನು ಕೂಡ ಪಡ್ಕೊಂಡಿದ್ರೆ. ಸಾಕಷ್ಟು ಜನ ವಿದ್ಯಾರ್ಥಿಗಳು ಕೂಡ ಇನ್ಸ್ಟಾಗ್ರಾಮ್ ಕೂಡ ಹೇಳಿದ್ರ ಸೀಟು ಆಗಿದೆ ಅಂತಂದ್ಬಿಟ್ಟು. ಮತ್ತೆ ಕೆಲವು ವಿದ್ಯಾರ್ಥಿಗಳು ಮತ್ತೆ ಮತ್ತೆ ಅದೇ ತಪ್ಪು ಮಾಡ್ತಿರೋದ್ರಿಂದ ವಿದ್ಯಾರ್ಥಿಗಳಿಗೆ ಸಮಸ್ಯೆ ಆಗ್ತಿರುವಂಥದ್ದು. ಸೊ ಆಪ್ಷನ್ ಎಂಟ್ರಿ ಮಾಡೋದ್ರಲ್ಲಿ ವಿದ್ಯಾರ್ಥಿಗಳಿಗೆ ಕೆಲವರು ಏನು ಮಾಡ್ತಾರೆ ಅಂದರೆ ಡಿಸ್ಟಿಕಲ್ ಸೀಟೇ ಇರೋದಿಲ್ಲ, ಸೀಟ್ ಮೆಟ್ರಿಕ್ಸ್ ಅನ್ನು ಪ್ರಕಟ ಮಾಡಿರ್ತಾರೆ. ನಾವು ಕೂಡ ಎಕ್ಸ್ಪ್ಲೇನ್ ಮಾಡಿರ್ತೀವಿ, GM seat ಆಗಿರ್ಬೋದು, ಇತರೆ ಸೀಟ್ಸ್ ಆಗಿರ್ಬೋದು, ಯಾವ ಥರ ನೋಡಬೇಕು ಏನು ಅಂತ ಅಂದ್ಬಿಟ್ಟು. ಬಟ್ ವಿದ್ಯಾರ್ಥಿಗಳು ಮಾಡೋದೇನೆಂದರೆ, ಇಲ್ಲ ನನ್ನ ಡಿಸ್ಟಿಕಲ್ಲಿ ಸೀಟ್ ಒಂದು ಯಾವುದೋ ಒಂದು 10 ಕಾಲೇಜ್ ಇದೆ ಅನ್ಕೊಳ್ಳಿ, ಆ ಡಿಸ್ಟಿಕಲ್ಲಿ ಸೀಟ್ ಇರೋದಿಲ್ಲ, 1 2 ಇಷ್ಟಿಷ್ಟೇ ಸೀಟ್ಸ್ ಇರುತ್ತೆ, ಆದರೂ ಕೂಡ ಆ ಕಾಲೇಜ್ಗಳನ್ನೇ ಆಯ್ಕೆ ಮಾಡ್ತೀರಾ. GM ಅಲ್ಲಿ 1-2 ಸೀಟ್ ಇದೆ ಅನ್ಕೊಳ್ಳಿ, ಆದರೂ ಅದೇ ಕಾಲೇಜು ಅದೇ ಡಿಸ್ಟಿಕ್ಗಳನ್ನೇ ಆಯ್ಕೆ ಮಾಡಿರ್ತೀರಾ. 4 ರೌಂಡ್ಗೂ ಅದೇನೇ ಆಯ್ಕೆ ಮಾಡ್ತೀರಾ, ಅಥವಾ ಯಾವುದೇ ರೌಂಡ್ಸ್ಗಳೋದ್ರೂ ಕೂಡ ನಿಮಗೆ ಅದೇ ಕಾಲೇಜ್ಗಳನ್ನ ಆಯ್ಕೆ ಮಾಡ್ತಿರೋದ್ರಿಂದ ಸೀಟ್ ಇಲ್ಲ ಅಂತಂದಾಗ ನಿಮಗಿನ ಹೆಚ್ಚಿಗೆ ಪರ್ಸೆಂಟ್ ಇರುವಂಥ ವಿದ್ಯಾರ್ಥಿಗಳು ಆ ಕಾಲೇಜನ್ನು ಆಯ್ಕೆ ಮಾಡಿದಾಗ ಅವ್ರಿಗೆ ಸೀಟ್ ಹೋಗುತ್ತೆ. ಬಟ್ ನೀವು ಮಾಡ್ತಿರೋ ರೀಸನ್ನೇ ಅದು, ಅಲ್ಲಿ ಸೀಟ್ ಇಲ್ಲ ಅಂತ ಗೊತ್ತಾದ್ಮೇಲೆ ನೀವು ಬೇರೆ ಡಿಸ್ಟಿಕ್ಗೆ ಹೋಗ್ತಾ ಇಲ್ಲ. ವಿದ್ಯಾರ್ಥಿಗಳಿಗೆ ಇವಾಗ ನಾನು ಏನು ಹೇಳ್ತೀನಿ ಅಂದರೆ, ಫಿಫ್ತ್ ರೌಂಡಲ್ಲಿ ನಿಮಗೆ ಸ್ಟಾರ್ ಮಾರ್ಕ್ ಬರಬಾರ್ದು ಅಂದರೆ ವಿದ್ಯಾರ್ಥಿಗಳು ಮಾಡಬೇಕಿರೋ ಕೆಲಸ ಏನಂದರೆ ಆಪ್ಷನ್ ಎಂಟ್ರಿ ಇನ್ನೂ ಕೂಡ ಮಾಡ್ಬೋದಾಗಿರುವಂಥದ್ದು. ಸೊ ವಿದ್ಯಾರ್ಥಿಗಳಿಗೆ ಫೆಬ್ರವರಿ 13ನೇ ತಾರೀಕು ತನಕ ಸೊ ಅವಕಾಶ ಇದೆ. ಸೊ ಎಲ್ಲಿ ತನಕ ಓಪನ್ ಇರುತ್ತೆ ಗೊತ್ತಿಲ್ಲ, ಫೆಬ್ರವರಿ 14ನೇ ತಾರೀಕು ಬೆಳಗಿನ ತನಕ ಓಪನ್ ಇರೋ ಸಾಧ್ಯತೆಗಳಿರುವಂಥದ್ದು. ಹಾಗಾಗಿ ವಿದ್ಯಾರ್ಥಿಗಳಿಗೆ ಆಪ್ಷನ್ ಎಂಟ್ರಿ ಎಲ್ಲಿ ತನಕ ಓಪನ್ ಇರುತ್ತೆ ಅಲ್ಲಿ ತನಕ ಕೂಡ ಈ ಒಂದು ಆಪ್ಷನ್ ಎಂಟ್ರಿಗಳು ಮಾಡ್ತಿರ್ಬೋದು. ಆಪ್ಷನ್ ಎಂಟ್ರಿನೇ ನೀವು ಸರಿಗೆ ಮಾಡಬೇಕಾಗಿರುತ್ತೆ ವಿದ್ಯಾರ್ಥಿಗಳು. ಸ್ಟಾರ್ ಮಾರ್ಕಿಂದ ತಪ್ಪಿಸ್ಕೋಬೇಕು ಅಂದರೆ ಯಾವ ಥರ ಆಪ್ಷನ್ ಎಂಟ್ರಿ ಮಾಡಬೇಕು ಅಂದರೆ, ನಿಮ್ಮ ಡಿಸ್ಟಿಕಲ್ಲಿ ಸೀಟ್ ಇಲ್ವಾ ಬಿಟ್ಬಿಡಿ. ನಿಮಗೆ ನಾನು ಹೇಳ್ತಿರುವಂಥದ್ದು ಕೆಲವು ವಿದ್ಯಾರ್ಥಿಗಳಿಗೆ ಓಕೆ ಆಗ್ಬೋದು, ಓಕೆ ಆಗದಿರ್ಬೋದು. ಏನಂದರೆ ನಿಮಗೆ ಫಿಫ್ತ್ ರೌಂಡಿಗೆ ಬಂದಿರೋದ್ರಿಂದ ಫಸ್ಟ್ ರೌಂಡ್ ಸೆಕೆಂಡ್ ರೌಂಡ್ ಆದರೆ ನಾವು ಅನ್ಕೊಂಡಿರೋಂಥ ಕಾಲೇಜೇ ನಮಗೆ ಬೇಕು ಅಂದರೆ ವಿದ್ಯಾರ್ಥಿಗಳಿಗೆ ಚಾನ್ಸ್ ಇರುತ್ತೆ ಸಿಗ್ಲಿಕ್ಕೆ, ಅವ್ರ ಪರ್ಸೆಂಟೇಜ್ ಜಾಸ್ತಿ ಇದ್ರೆ. ಈಗ ಏನಾಗ್ತಿದೆ, ಥರ್ಡ್ ರೌಂಡು ಫೋರ್ತ್ ರೌಂಡ್ ಎಲ್ಲ ಕಂಪ್ಲೀಟ್ ಆಗಿರೋದ್ರಿಂದ ಆಲ್ಮೋಸ್ಟ್ ಎಲ್ಲ ಸೀಟ್ಗಳು ಫುಲ್ ಆಗಿದ್ದಾವೆ, ಸೀಟ್ಸ್ಗಳು ಕೆಲವೊಂದಷ್ಟೇ ಉಳಿದಿರೋದು. ಈ ರೀಸನಿಂದ ಇದೇ ವರ್ಷ ನೀವು B.Ed ಮಾಡಬೇಕು, ಗೌರ್ಮೆಂಟ್ ಸೀಟಲ್ಲೇ B.Ed ಮಾಡಬೇಕು ಅನ್ನೋ ಆಸೆ ನಿಮಗಿದ್ರೆ, ಇದೇ ವರ್ಷನೇ B.Ed ಮಾಡಬೇಕು ಅಂತಿದ್ರೆ ಎಲ್ಲಿ ಸೀಟ್ ಸಿಕ್ಕಿದ್ರು ಹೋಗೋಕ್ಕೆ ರೆಡಿ ಇರಬೇಕಿರುತ್ತೆ. ಎಂಟೈರ್ Karnataka ಹೇಳ್ತಿರುವಂಥದ್ದು ವಿದ್ಯಾರ್ಥಿಗಳಿಗೆ, ಎಲ್ಲೇ ಒಂದು ಕಾಲೇಜಲ್ಲಿ ಸೀಟ್ ಹೆಚ್ಚಿಗೆ ಇರುತ್ತಲ್ಲ ಆ ಕಾಲೇಜ್ಗಳನ್ನ ಆಯ್ಕೆ ಮಾಡಿ ಹಾಸ್ಟೆಲ್ಲೋ PGನೋ ಮಾಡ್ಕೊಂಡು ವಿದ್ಯಾರ್ಥಿಗಳು ಓದೋಕ್ಕೆ ರೆಡಿ ಇದ್ದೀನಿ ಅಂತಕ್ಕಂಥ ವಿದ್ಯಾರ್ಥಿಗಳಿಗೆ ಮಾತ್ರ ಸ್ಟಾರ್ ಮಾರ್ಕ್ನಿಂದ ತಪ್ಪಿಸ್ಕೋಬೋದಾಗಿರುತ್ತೆ. ಯಾಕಂದರೆ ನೀವು ದೂರದಲ್ಲಿರುವಂಥ ಕಾಲೇಜನ್ನು ಆಯ್ಕೆ ಮಾಡ್ತೀರಾ ಅಂತಂದರೆ, ಅಥವಾ ಆ ಕಾಲೇಜಿಗೆ ಜಾಸ್ತಿ ಸೀಟ್ಸ್ ಅಲ್ಲಿ ಉಳ್ಕೊಂಡಿದ್ದಾವೆ ಅಂದಾಗ ನೀವು ಅದನ್ನು ಆಯ್ಕೆ ಮಾಡಿ. ಉದಾಹರಣೆ ನಾನು ಎಕ್ಸಾಂಪಲ್ ಕೊಡ್ತೀನಿ ಅಷ್ಟೇ, ಬ್ಯಾಂಗ್ಳೂರಲ್ಲಿ ಹೆಚ್ಚಿಗೆ Colleges ಇದ್ದಾವೆ, ಸುಮಾರು 50 ಕಾಲೇಜ್ಗಳು ಬ್ಯಾಂಗ್ಳೂರಲ್ಲಿ ಇರುವಂಥದ್ದು ಅರ್ಬನಲ್ಲಿ. ಸೊ ಬ್ಯಾಂಗ್ಳೂರ್ ಅರ್ಬನಲ್ಲಿ 50 ಕಾಲೇಜ್ ಇದೆ ಅಂದಾಗ ಸೊ ಕೆಲವೊಂದು ಕಾಲೇಜ್ಗಳಲ್ಲಿ ಸೀಟ್ ಉಳಿತವೆ, 3 4 5 ತನಕ ಉಳಿದಿರ್ತವೆ.
ಈಗ ಉತ್ತರ Karnataka ಸೈಡ್ ಇರುವಂಥದ್ದು ಆಲ್ಮೋಸ್ಟ್ ಕಾಲೇಜುಗಳು ಫುಲ್ ಆಗಿದ್ದಾವೆ. ಉತ್ತರ Karnataka ವಿದ್ಯಾರ್ಥಿಗಳು ಏನು ಮಾಡ್ಬೋದು, ಬ್ಯಾಂಗ್ಳೂರಲ್ಲಿ ಹಾಸ್ಟೆಲು PGನೋ ಮಾಡ್ಕೊಳ್ಳೋಕೆ ರೆಡಿ ಇದ್ದರೆ ವಿದ್ಯಾರ್ಥಿಗಳು ಇಲ್ಲಿರುವಂಥ ಕಾಲೇಜುಗಳನ್ನು ಆಯ್ಕೆ ಮಾಡ್ಕೋಬೋದಾಗಿರುತ್ತೆ. ಸೊ ಆಯ್ಕೆ ಮಾಡ್ಕೊಂಡಾಗ ಅವ್ರ ಸೀಟ್ ಸಿಗೋ ಸಾಧ್ಯತೆಗಳಿರುತ್ತೆ. ಇನ್ನೊಂದು ಇಲ್ಲಿ ನಾನು ಹೇಳಿದಂಥದ್ದು ವಿದ್ಯಾರ್ಥಿಗಳು ವಿಡಿಯೋ ಕೂಡ ಮಾಡಿದ್ದೀವಿ, ಏನೇನೆಲ್ಲ ಅಂಶಗಳನ್ನ ಗಮನದಲ್ಲಿ ಇಟ್ಕೊಳ್ಳಿ ಅಂತ. ಹಾಸ್ಟೆಲ್ ಸಿಗುತ್ತಾ, PG ಸಿಗುತ್ತಾ, ಸೊ ಅದನ್ನೆಲ್ಲ ಫಸ್ಟೇ ಗಮನದಲ್ಲಿ ಇಟ್ಕೊಳ್ಳಿ. ಆ ಕಾಲೇಜಲ್ಲಿ ಕನ್ನಡ ಇಂಗ್ಲೀಷ್ ಮೀಡಿಯಂ ಟೀಚಿಂಗ್ ಇರುತ್ತಾ ಅಥವಾ ನಿಮಗೆ ಅಲ್ಲಿ ಫೀಸ್ ಎಷ್ಟಾಗುತ್ತೆ ಎಲ್ಲನೂ ಕೂಡ ಗಮನದಲ್ಲಿ ಇಟ್ಕೊಂಡು ಅಪ್ಲಿಕೇಶನ್ ಹಾಕಿ. ಸುಮ್ಮನೆ ನೀವು ಡೈರೆಕ್ಟಾಗಿ ಸೊ ಯಾವ್ಯಾವುದೋ ದೂರದಲ್ಲಿ ಯಾವುದೋ ಒಂದು ಕಾಲೇಜ್ ಅಪ್ಲಿಕೇಶನ್ ಹಾಕಿ ಸೀಟ್ ತೊಗೊಂಡು ಒದ್ದಾಡಕ್ಕೆ ಹೋಗಬೇಡಿ ಅಂತ ಹೇಳ್ತಾ, ಇದೀಗ ವಿದ್ಯಾರ್ಥಿಗಳಿಗೆ ಆಪ್ಷನ್ ಎಂಟ್ರಿಯಲ್ಲಿ ನೀವು ಹೆಚ್ಚಿಗೆ ಕಾಲೇಜನ್ನು ಸೆಲೆಕ್ಟ್ ಮಾಡಬೇಕು, ಜೊತೆಗೆ ಸೀಟ್ ಇರುವಂಥ ಕಾಲೇಜ್ ಆಯ್ಕೆ ಮಾಡಬೇಕು. ಸೀಟ್ ಇಲ್ಲ ಆದರೂ ಕೂಡ ಅದೇ ಕಾಲೇಜ್ ಹಾಕ್ತೀನಿ, ಒಂದೆರಡು ಸೀಟ್ ಇದೆ ಅದು ಕೂಡ ಅದೇ ಕಾಲೇಜ್ ಹಾಕ್ತೀನಿ ಅನ್ನೋದ್ರೆ ಚಾನ್ಸಸ್ ತೀರಾ ಕಷ್ಟನೇ ಇದೆ ವಿದ್ಯಾರ್ಥಿಗಳಿಗೆ. ⭐Star Mark ಬರುವಂಥ ಸಾಧ್ಯತೆ ತುಂಬ ಇರುತ್ತೆ ವಿದ್ಯಾರ್ಥಿಗಳಿಗೆ. ಸ್ಟಾರ್ ಮಾರ್ಕಿಂದ ತಪ್ಪಿಸ್ಕೋಬೇಕು ಅಂದರೆ ಎಂಟೈರ್ Karnataka ಪೂರ್ತಿ ನನಗೆ ಎಲ್ಲಿ ಸೀಟ್ ಸಿಕ್ಕರು ಹೋಗೋಕ್ಕೆ ರೆಡಿ ಇದ್ದೀನಿ, ಹಾಸ್ಟೆಲ್ ಮಾಡ್ಕೊಂಡು ನಾನು ಓದೋಕ್ಕೆ ರೆಡಿ ಇದ್ದೀನಿ, ನನಗೆ ಸೀಟ್ ಬೇಕು ಅನ್ನೋಂಥ ವಿದ್ಯಾರ್ಥಿಗಳು ಜಾಸ್ತಿ ಕಾಲೇಜುಗಳನ್ನ ಆಯ್ಕೆ ಮಾಡಬೇಕು ಒಂದು, ಮತ್ತು ಅವ್ರಿಗೆ ಪರ್ಸೆಂಟೇಜ್ ಜಾಸ್ತಿ ಇರಬೇಕು, ಮತ್ತು ಪರ್ಸೆಂಟೇಜ್ ಜಾಸ್ತಿ ಜೊತೆಗೆ ಅವ್ರು ಹೆಚ್ಚಿಗೆ ಕಾಲೇಜು ಮತ್ತು ಡಿಸ್ಟಿಕ್ಸ್ ವೈಸಲ್ಲಿ ಅವರ ಡಿಸ್ಟಿಕ್ಕನ್ನು ಮೀರಿ ಅವರು ಬೇರೆ ಬೇರೆ ಡಿಸ್ಟಿಕ್ಸಲ್ಲಿ ಎಲ್ಲಿ ಸೀಟ್ಸ್ ಇದೆಯೋ ಅಲ್ಲೆಲ್ಲ ಆಯ್ಕೆ ಮಾಡಿದಾಗ ಮಾತ್ರ ಅವರು ಸ್ಟಾರ್ ಮಾರ್ಕಿಂದ ತಪ್ಪಿಸ್ಕೋಬೋದೇ ಹೊರತು ಮತ್ತೆ ನಾ ಇಲ್ಲ ನನ್ನ ಡಿಸ್ಟಿಕ್ಗೆ ಕೊಡ್ತೀನಿ, ನನಗೆ ಇಲ್ಲೇ ಸೀಟ್ ಬೇಕು ಹಾಗೆ ಹೀಗೆ ಅಂದರೆ ನಿಮಗೆ ⭐Star Mark ಬರ್ತಾನೆ ಇರುತ್ತೆ. ಎಲ್ಲಿ ತನಕ ಅವ್ರು ರೌಂಡ್ಸ್ ಮಾಡ್ತಿರ್ತಾರೋ ಅಲ್ಲಿ ತನಕ ನಿಮಗೆ ⭐Star Mark ಅಂತೂ ಬರ್ತಾನೆ ಇರುತ್ತೆ. ಸೊ ಅರ್ಥ ಆಗಿದೆ ಅನ್ಕೊಂಡಿನಿ. ಆಪ್ಷನ್ ಎಂಟ್ರಿನ ಕೂಡ ಮಾಡ್ಬೋದು. ಆಪ್ಷನ್ ಎಂಟ್ರಿನ ಸರಿಗೆ ಮಾಡಿ ವಿದ್ಯಾರ್ಥಿಗಳು ಸೀಟನ್ನು ಕೂಡ ಪಡ್ಕೊಳ್ಳಿ ಅಂತ ಹೇಳಕ್ಕೆ ಇಷ್ಟಪಡ್ತೇವೆ. B.Ed ಕುರಿತು ಹೆಚ್ಚಿಗೆ ಅಪ್ಡೇಟ್ಸ್, ಇನ್ಫಾರ್ಮೇಷನ್, ಮಾಹಿತಿ ಎಲ್ಲ Kannada Veda ಯೂಟ್ಯೂಬ್ ಚಾನಲ್ ನಿಮಗೆ ಸಿಗ್ತಾ ಇರುತ್ತೆ. ಅದಕ್ಕೆ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಬೆಲ್ ಐಕನ್ ಕ್ಲಿಕ್ ಮಾಡಿ ಇಟ್ಕೊಂಡಿರಿ ಅಂತ ಹೇಳ್ತಾ, ನಿಮ್ಮೆಲ್ಲ ಸ್ನೇಹಿತರಿಗೆ ಮರೀದೆ ಅಂತ ವಿಡಿಯೋ ಶೇರ್ ಮಾಡಿ. B.Ed ಕುರಿತು ಇತರೆ ಮಾಹಿತಿಗಳು, ಒಂದು ಕಾಲೇಜ್ ಸೆಲೆಕ್ಷನ್ ಲಿಸ್ಟ್ ಆಗಿರ್ಬೋದು, ಚಲನ್ ಡೌನ್ಲೋಡ್ ಆಗಿರ್ಬೋದು, ಇತರೆ ಒಂದು ಬೇರೆ ಬೇರೆ ಸುದ್ದಿಗಳೇನು ಬರ್ತಿರುತ್ತಲ್ಲ, ಒಂದು ಆಫ್ಲೈನ್ ಕೌನ್ಸಿಲಿಂಗ್ ಮಾಡ್ತಾರೆ ಅಲ್ವಾ, ಒಂದು ಕಂಪ್ಲೀಟ್ B.Ed process 2023-24ನೇ ಸಾಲಿನಲ್ಲಿ ಈ ಪ್ರೋಸೆಸ್ ಮುಗಿಯೋ ತನಕ ಎಲ್ಲ ಸುದ್ದಿಗಳು Kannada Veda ಯೂಟ್ಯೂಬ್ ಚಾನಲ್ ನಿಮಗೆ ನಾವು ತಲುಪಿಸ್ತಾ ಇರ್ತೇವೆ. ಅದಕ್ಕೆ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕನ್ ಕ್ಲಿಕ್ ಮಾಡಿ. ಆಪ್ಷನ್ ಎಂಟ್ರಿ ಅಂತೂ ಸರಿಗೆ ಮಾಡಿ ವಿದ್ಯಾರ್ಥಿಗಳು. ಆಪ್ಷನ್ ಎಂಟ್ರಿ ಮಾಡೋದ್ರಿಂದ ಮಾತ್ರ ನೀವು ಅಪ್ಲಿಕೇಶನ್ ಹಾಕಿದಾಗ ಕೆಲವು ಕಾಲೇಜಸ್ನ ಕೊಟ್ಟಿರ್ತೀರ, ನಂತರದಲ್ಲಿ ಇವಾಗ ಚೇಂಜಸ್ ಅಂದರೆ ಆ ಕಾಲೇಜಲ್ಲಿ ಸೀಟ್ ಇದೆಯಾ ಇಲ್ವೋ ಇದನ್ನು ನೋಡ್ಕೊಂಡು ಸೀಟ್ ಮೆಟ್ರಿಕ್ಸ್ನ ಪ್ರಕಾರ ಆಪ್ಷನ್ ಎಂಟ್ರಿ ಮಾಡೋದ್ರ ಮುಖಾಂತರ ನೀವು ಕಾಲೇಜಸ್ನ ಚೇಂಜಸ್ ಮಾಡ್ಕೊಳ್ಳೋದಕ್ಕೆ ಒಂದು ಅವಕಾಶ ಇರುತ್ತೆ, ಸೀಟನ್ನು ಪಡ್ಕೊಳ್ಳೋದಕ್ಕೆ ಒಂದು ಅವಕಾಶ ಇರುತ್ತೆ. ಹಾಗಾಗಿ ವಿದ್ಯಾರ್ಥಿಗಳಿಗೆ ಹೇಳುವಂಥದ್ದು ಏನಂದರೆ ಆಪ್ಷನ್ ಎಂಟ್ರಿ ಮೇಲೆ ಗಮನ ಇರಲಿ ವಿದ್ಯಾರ್ಥಿಗಳಿಗೆ. ಮತ್ತು ಸೀಟ್ ಬೇಕೇ ಬೇಕು, ಇದೇ ವರ್ಷ B.Ed ಮಾಡಬೇಕು ಅನ್ನೋಂಥ ವಿದ್ಯಾರ್ಥಿಗಳಿಗೆ ಹೇಳುವಂಥದ್ದು, ನಿಮಗೆ ಎಲ್ಲಿ ಸೀಟ್ ಸಿಕ್ಕರು ಹೋಗಕ್ಕೆ ರೆಡಿ ಇದ್ದರೆ ಮಾತ್ರ ಒಂದು ಚಾನ್ಸ್ ಇರುತ್ತೆ ನಿಮಗೆ ಸೀಟನ್ನು ಪಡ್ಕೊಳ್ಳೋದಕ್ಕೆ, ಆಪ್ಷನ್ ಎಂಟ್ರಿಯಿಂದ ತಪ್ಪಿಸ್ಕೊಳ್ಳೋದಕ್ಕೆ. ಇಲ್ಲ ನನಗೆ ನನ್ನ ಡಿಸ್ಟಿಕಲ್ಲಿ ಸೀಟ್ ಬೇಕು ಹಾಗೆ ಹೀಗೆ ಅಂದರೆ ತೀರಾ ಕಷ್ಟ, ನಿಮಗೆ ಲಕ್ ಮ್ಯಾಟ್ರ್ ಆಗಬೇಕು, ಮತ್ತು ನಿಮ್ಮ ಪರ್ಸೆಂಟೇಜ್ಗಿಂತ ಕಡಿಮೆ ಇರುವಂಥ ವಿದ್ಯಾರ್ಥಿಗಳು ಬಂದರೆ ಮಾತ್ರ ನಿಮಗೆ ಸೀಟ್ ಸಿಗುವಂಥದ್ದು ಇರುತ್ತೆ ಅಂತ ಹೇಳ್ತಾ, ಸೊ ಅರ್ಥ ಆಗಿದೆ ಅನ್ಕೊಂಡಿದ್ದೀನಿ. ವಿಡಿಯೋ ಅರ್ಥ ಆಗಿಲ್ಲ ಅಂದರೆ ಮತ್ತೊಮ್ಮೆ ವಿಡಿಯೋ ನೋಡಿ ನಿಮಗೆ ಅರ್ಥ ಆಗುತ್ತೆ ಏನೇನು ಮಾಡಬೇಕು ಹೇಗೆ ಅಂತ. ಸೊ ಆಪ್ಷನ್ ಎಂಟ್ರಿ ಬಗ್ಗೆ ವಿಡಿಯೋ ಮಾಡಿದ್ವಿ, ಅದನ್ನು ನೋಡೋದ್ರ ಮುಖಾಂತರ ಸರಿಯಾಗಿ ಆಪ್ಷನ್ ಎಂಟ್ರಿ ಮಾಡಿ ಅಂತ ಹೇಳ್ತಾ ವಿಡಿಯೋ ಮುಗಿಸ್ತಾ ಇರುವಂಥದ್ದು.